Hi friends, welcome back to my channel. ನಾನು ನಿಮ್ಮನೆ ಮಗಳು Sowmya, Sowmya my lifestyle ಚಾನಲ್ಗೆ ಸ್ವಾಗತ. ಹಾಗೆ ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇದು ಬುಧವಾರದ ವ್ಲಾಗ್ ಆಗಿರುತ್ತೆ. ಸೊ ನಿಮ್ಗೆ ಆಲ್ರೆಡಿ ಎಲ್ಲರಿಗೂ ಗೊತ್ತಾಗಿರುತ್ತೆ ಹೆಡ್ಲೈನ್ಸ್ ನೋಡಿದ ತಕ್ಷಣವೇ. ಈ ನೆಮ್ಮದಿ ಶಾಂತಿ ಅನ್ನೋದಕ್ಕೋಸ್ಕರನೇ ಹುಟ್ಟಿದಾಗಿಂದ ಸಾಯೋವರೆಗೂ ಹುಡುಕ್ತಾನೇ ಇರ್ತಾರೆ ಒಬ್ಬೊಬ್ಬರು. ಬಟ್ ಅದನ್ನು ಅವ್ರು ಅಳವಡಿಸ್ಕೊಳ್ಳೋಕ್ಕೆ ಆಗಲ್ಲ. ಯಾಕೆ ಯಾಕೆ ಅಂತ ನಾನು ಇಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಹಾಂ, ಏನಂತ ಅಂದರೆ ಅದು ನಮ್ಮ ಕೈಯಲ್ಲೇ ಇರುತ್ತೆ, ನಮ್ಮ ಹತ್ರನೇ ಇರುತ್ತೆ, ಬಟ್ ನಮ್ಗೆ ಯೂಸ್ ಮಾಡ್ಕೊಳಕ್ಕೆ ಬರಲ್ಲ ಅಷ್ಟೇ ಅಲ್ವಾ? ಇನ್ನು ಏನಪ್ಪ ನೆಮ್ಮದಿ ಶಾಂತಿ ಅಂತ ಹೇಳ್ತಾಳೆ ಇವಳೇ, ಮಾರ್ನಿಂಗೇ ಎದ್ದಿದ ತಕ್ಷಣ ಟ್ಯಾಬ್ಲೆಟ್ ಇಟ್ಕೊಂಡು ಕೂತಿದ್ದಾಳೆ ಅಂತ ಅನ್ಕೋತಾ ಇದ್ದೀರಾ? ಹಾಗೆಲ್ಲ ಅಂದ್ಕೊಳ್ಳೋಕೆ ಹೋಗಬೇಡಿ. ನಾನು ಇದು ಆಲ್ರೆಡಿ 10 ವರ್ಷದಿಂದನೂ ಟ್ಯಾಬ್ಲೆಟ್ ತೊಗೋತಾ ಇದ್ದೀನಿ, ಥೈರಾಯ್ಡ್ ಟ್ಯಾಬ್ಲೆಟ್ ತೊಗೋತಾ ಇದ್ದೀನಿ. ಇದು ಇವಾಗ ಇದೆಲ್ಲ ಕಾಮನ್ ಆಗಿಬಿಟ್ಟಿದೆ. ಇದು ಹೇಗೆ ಬಂತು ಅಂತ ನಿಜವಾಗ್ಲೂ ದೇವರಾಣೆಗೂ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ಬಂದಮೇಲೆ ಗೊತ್ತಾಗಿದ್ದು ಇದರಿಂದ ನಾವೆಷ್ಟು ಟೆನ್ಷನ್ ಆಗ್ತೀವಿ, ಎಷ್ಟು ನರ್ವಸ್ ಆಗಿರ್ತೀವಿ, ಅದು ಮೈಂಡ್ ಸೆಟ್ ಮೇಲೆ ಈ ಥರ ರೋಗ ಬಂದು ಹಟ್ಕಾಯಿಸ್ಕೊಳ್ಳುತ್ತೆ. ಅದು ಬಂದಾದಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ, ಟ್ಯಾಬ್ಲೆಟ್ಗೆ ಅಡಿಕ್ಟ್ ಆಗೇ ಆಗ್ತೀವಿ, ತೊಗೊಳ್ಳೇಬೇಕು ಅನಿವಾರ್ಯ. ಅದಕ್ಕೆ ಹೇಳೋದು, ಬರೋದಕ್ಕಿಂತ ಮುಂಚೆನೇ ನಾವು ಈ ನೆಮ್ಮದಿ ಶಾಂತಿ ಅನ್ನೋದನ್ನು ಹುಡುಕೋಬೇಕು. ಇವಾಗ ನಾವು ಸರ್ಚ್ ಮಾಡ್ತೀವಲ್ವ, ಹೇ ಅಲ್ಲಿ ಆ ಥರ ಇದೆ, ಇಲ್ಲಿ ಈ ಥರ ಇದೆ, ಅವ್ರು ಹಾಗಿದ್ದಾರೆ, ಅವ್ರು ಹೀಗಿದ್ದಾರೆ. ಫಸ್ಟು ನಾವು ಇದನ್ನು ಬಿಡಬೇಕು ಅಲ್ವಾ? ಈ ಬಿಟ್ಟರೆ ನಾವು ಮೂರನೇವ್ರ ಬಗ್ಗೆ ತಲೆ ಕೆಡಿಸ್ಕೊಂಡ್ರೇ ನಮ್ಗೆ ಇದು ಎರಡೂ ಸಿಗಲಿಕ್ಕೆ ಚಾನ್ಸೇ ಇಲ್ಲ. ದೇವರು ಮನುಷ್ಯ ಅನ್ನೋದೊಂದು ಶರೀರ ಮಾಡಿ ಬಿಟ್ಟಿದ್ದಾನೆ, ಮನುಷ್ಯರ ರೂಪದಲ್ಲಿ ಒಬ್ಬ ಬಿಟ್ಟಿದ್ದಾನೆ ನಮ್ಮನ್ನು. ಬಟ್ ನಾವು ಅದನ್ನು ಹೇಗೆ ಯೂಸ್ ಮಾಡ್ಕೋಬೇಕು, ನಮ್ಮಿಂದ ಬೇರೆಯವ್ರಿಗೆ ಒಳ್ಳೇದಾಗುತ್ತೋ ಇಲ್ವೋ ಅದು ನಮಗೆ ಬೇಡ. ನಮ್ಮ ಹಣೆ ಬರದಲ್ಲಿದ್ದರೆ ನಾವು ಒಳ್ಳೇದು ಮಾಡೋಣ, ಇಲ್ವಾ ಬಡವ ನೀನು ಮಡಗ್ದಂಗೆ ಇರಪ್ಪ ಅಂತ ಹೇಳಿಬಿಟ್ಟು ನಮ್ಮ ಪಾಡಿಗೆ ನಾವು ಇರಬೇಕಲ್ವ? ಈ ಎಕ್ಸ್ಟ್ರಾ ಸೋಕಿಗಳು ಯಾವಾಗ ನಾವು ಮಾಡೋಕ್ಕೆ ಹೋಗ್ತೀವೋ ಆವಾಗಲೇ ನಾವು ಈ ನೆಮ್ಮದಿ ಶಾಂತಿ ಅನ್ನೋದನ್ನು ಕಳ್ಕೊಳ್ಳೋದು ಅಲ್ವಾ? ಎಷ್ಟು ಜನ ಇದನ್ನು ನಂಬ್ತೀರಾ ಹೇಳಿ? ಇನ್ನು ಈ ಥರ ನಾನು ಸಿಂಪಲಾಗಿ ರಂಗೋಲಿ ಹಾಕ್ಕೊಂಡೆ. ಇನ್ನು ಮಾರ್ನಿಂಗ್ ತಿಂಡಿ ಮಾಡ್ತಾ ಮಾಡ್ತಾ ಮಾತಾಡೋಣ, ಓಕೆನಾ? ಇನ್ನು ನಾನಿಲ್ಲಿ ಪನ್ನೀರ್ ಗ್ರೇವಿ ಮಾಡ್ಕೊಳ್ಳೋಣ, ಮಸಾಲ ಗ್ರೇವಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡ್ಕೋತಾ ಇದ್ದೀನಿ. ಇನ್ನು ಪನ್ನೀರೆಲ್ಲ ನಾನು ಹೊರಗಡೆಯಿಂದ ಅಂತೂ ತೊಗೊಂಡು ಬರಲ್ಲ. ಅರ್ಧ ಕೆ ಜಿನೇ 250 ರೂಪಾಯಿ ಇದೆ. ಸೊ 1 ಲೀಟ್ರು ಹಾಲು ತೊಗೊಂಡ್ರೆ ಆರಾಮಾಗೆ ಮನೇಲೇ ಮಾಡ್ಕೋಬೋದಲ್ವ? ಒಂದೊಂದು ರೂಪಾಯಿನೂ ಕೂಡ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಅಲ್ವಾ? ಯಾರೂ ಕೊಡಲ್ಲ. ನಿಂತಿದ್ದ ಜಾಗದಲ್ಲಿ ನಾವು ಕೋಟಿ ಕಳ್ಕೊಬೋದು, ಬಟ್ ಒಂದೇ ಜಾಗದಲ್ಲಿ ನಿಂತಿದ್ದ ಜಾಗದಲ್ಲಿ 1 ರೂಪಾಯಿ ಕೂಡ ನಾವು ಸಂಪಾದನೆ ಮಾಡೋಕ್ಕಾಗಲ್ಲ. ಇನ್ನು ಇಲ್ಲಿ ನಾನು ಏನು ಮಾಡಿದ್ದೀನಿ ಅಂತಂದರೆ, ಟೊಮೊಟೊ, ಈರುಳ್ಳಿ, ಒಂದು 4-5 ಮೆಣಸಿನ್ಕಾಯಿ, ಗೋಡಂಬಿ ಹಾಕ್ಕೊಂಡು ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಂಡು ಅದನ್ನೊಂದು ಜಾರ್ ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಮಿಕ್ಸ್ ಜಾರ್ ಏನು ರುಬ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇನ್ನು ಒಂದು ಪ್ಯಾನ್ ಇಟ್ಬಿಟ್ಟು ಎಣ್ಣೆ ಹಾಕ್ಕೊಂಡು ಕ್ಯಾಪ್ಸಿಕಮ್ ಹಾಕೋತಾ ಇದ್ದೀನಿ. ಒಂದೇ ಕ್ಯಾಪ್ಸಿಕಮ್ ಯೂಸ್ ಮಾಡ್ಕೊಂಡಿರೋದು ನಾನು. ಅದು ಚೆನ್ನಾಗಿ ರೋಸ್ಟ್ ಆದಮೇಲೆ ಈ ಥರ ಎಲ್ಲ ಚೆನ್ನಾಗಿ ಎಣ್ಣೆಲಿ ಬಾಡಿದ್ಮೇಲೆ ಹಸಿ ಬಟಾಣಿ ತೊಗೊಂಡು ಬಂದಿದ್ನಲ್ಲ ಮಾರ್ಕೆಟಲ್ಲಿ, ಎಲ್ಲ ಬಿಡಿಸಿ ಬಾಕ್ಸ್ಗಾಗಿ ಇಟ್ಕೊಂಡಿದ್ದೀನಿ. ಸೊ ಅಲ್ಲೇ ಬಿಡಿಸಿ ಅಲ್ಲೇ ಹಾಕ್ಕೊಳ್ಳೋಕ್ಕೆ ಬೆಳಗ್ಗೆ ಹೊತ್ತು ಗಡಿ ಬಿಡಿಲೇ ಇರ್ತೀವಲ್ವ ಎಲ್ಲರೂ ಕೂಡ. ಸೊ ಈ ಥರ ಹಸಿ ಬಟಾಣಿನ ಚೆನ್ನಾಗಿ ತೊಳೆದ್ಬಿಟ್ಟು ಹಾಕೋತಾ ಇದ್ದೀನಿ. ಅದನ್ನು ಕೂಡ ಅಷ್ಟೇ ಚೆನ್ನಾಗೆ ರೋಸ್ಟ್ ಮಾಡ್ಕೋಬೇಕು. ಅಂದರೆ ಎಣ್ಣೆಲ್ಲೇ ಸ್ವಲ್ಪ ಆಲ್ಮೋಸ್ಟು 150% ಚೆನ್ನಾಗೆಲ್ಲ ಹಸಿದೆಲ್ಲ ಸ್ಮೆಲ್ಲೆಲ್ಲ ಬಿಟ್ಟಿರಬೇಕು. ಇನ್ನು ಅದ್ರ ಕಾಂಬಿನೇಷನ್ಗೆ ಅಂತ ಬೇಕೇ ಬೇಕಲ್ವಾ, ಅದಕ್ಕೆ ಏನು ಮಾಡ್ತಾಯಿದ್ದೀನಿ, ಫ್ರೂಟ್ಸ್ ಎಲ್ಲ ಹಾಗೆ ಇತ್ತು. ಹುಷಾರು ಬೇರೆ ತಪ್ಪದೆ, ಹುಷಾರು ತಪ್ಪಿದ್ದಾಗಿಂದನೂ ಸರಿಯಾಗಿ ಅಡುಗೆ ಕೂಡ ಮಾಡೋಕ್ಕಾಗಲಿಲ್ಲ, ವೀಡಿಯೋ ಕೂಡ ಮಾಡೋಕ್ಕಾಗಲಿಲ್ಲ. ಇನ್ನು ಹಣ್ಣುಗಳು ತೊಗೊಂಡು ಬಂದಿದ್ದೆಲ್ಲ ಹಾಗೆ ಇತ್ತು. ಅದಕ್ಕೆ ಕಸ್ಟರ್ಡ್ ಮಿಲ್ಕ್ ಮಾಡ್ಕೊಬಿಡೋಣ ಅಂತ ಹೇಳಿಬಿಟ್ಟು ಅದಕ್ಕೆ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಏನು ಶಾವಿಗೆ ಹಾಕ್ಕೊಂಡು ಚೆನ್ನಾಗಿ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡೆ. ಆಮೇಲೆ ಹಾಲು ಕಾಯ್ಸೋಕೆ ಇಟ್ಟಿದ್ನಲ್ಲ, ಸೊ ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎರಡೆರಡು ಅಡುಗೆನೂ ಒಂದೇ ಸಲ ಮಾಡ್ಕೊಬಿಡ್ತೀನಿ ನಾನು. ಬೆಳಗ್ಗೆ ಹೊತ್ತು ಎಲ್ಲರೂ ಅಷ್ಟೇ ಅಲ್ವಾ, ಗಡಿ ಬಿಡಿಲಿ ಇರ್ತೀರ ಅಲ್ವಾ, ಸೊ ಟೈಮ್ ಸಿಗೋದೆ ಅಪರೂಪ. ಅದರಲ್ಲಿ ಈ ಥರ ಇನ್ನು ಆ ಕಡೆ ಹಾಲು ಕುಕ್ ಆಗ್ತಾಯಿದೆ. ಇನ್ನು ನೋಡಿ ಇಲ್ಲಿ ಮೂರು ಮೂರು ಕೈ ಓಡಿಸ್ತಾ ಇರಬೇಕು, ಹೆಣ್ಮಕ್ಳು ಕತೆನೇ ಇಷ್ಟು. ಇನ್ನು ಇದನ್ನು ರುಬ್ಕೊಂಡಾಯಿತು, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ ಅಷ್ಟೇ, ಇನ್ನೇನು ಹಾಕ್ಕೊಳ್ಳಿಲ್ಲ ನಾನು. ಅದು ಚೆನ್ನಾಗೆಲ್ಲ ಬಾಡಿದೆ. ಸೊ ಬಾಡಾದಮೇಲೆ ಈ ಮಸಾಲೆನ ತೆಗ್ದು ಇಲ್ಲಿ ನಾವು ಕಾಯಿ, ತೆಂಗಿನಕಾಯಿ ಆಗಲಿ ಕೊಬ್ಬರಿ ಆಗಲಿ ಏನನ್ನು ಬಳಸಿಲ್ಲ. ಸಿಂಪಲ್ಲಾಗಿ ಮಾಡಿಕೊಂಡ್ರೂ ಗ್ರ್ಯಾಂಡಾಗಿರುತ್ತೆ ಅಡುಗೆ ನೋಡಿ ಅಷ್ಟೇ. ಇನ್ನು ಇದಕ್ಕೆ ನಾನು ಹಸಿ ಮಸಾಲ ಪೌಡರ್ ಹಾಕೋತಾ ಇದ್ದೀನಿ, ಅಂದರೆ ಮಟನ್ ಸಾಂಬಾರು ಪುಡಿ ಹಾಕೋತಾ ಇದ್ದೀನಿ. ಅದು ಎಲ್ಲದಕ್ಕೂ ಅಷ್ಟೇ, ಈ ಗೊಜ್ಜಾಗಲಿ ಕಾಳು ಗೊಜ್ಜಾಗಲಿ ಈ ಡ್ರೈ ಅಂದರೆ ಗೊಜ್ಜುಗಳಾಗಲಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ಒಂದೆರಡು ಸ್ಪೂನ್ ಹಾಕ್ಕೊಂಡು ನಿಮ್ಗೆ ಆವಾಗಲೇ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀವಲ್ವ, ಸೊ ಖಾರ ನೋಡಿ ಹಾಕ್ಕೊಳ್ಳಿ. ನಮ್ಮನೇಲಂತೂ ಮಕ್ಕಳು ಕೂಡ ಖಾರ ತಿಂತಾರೆ, ರೂಢಿ ಆಗಿಬಿಟ್ಟಿದ್ದಾರೆ ಅವರು. ಇನ್ನು ಅಲ್ಲಿ ಕಸ್ಟರ್ಡ್ ಮಿಲ್ಕ್ ಕೂಡ ರೆಡಿ ಆಗ್ತಾಯಿದೆ. ಇನ್ನು ಅದೇ ಜಾರ್ ಬಟ್ಲಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಲಿ ಮಾಡಿಕೊಂಡೆ. ಗೊಜ್ಜು ಅಂತ ಹೇಳಿದ್ಮೇಲೆ ಸ್ವಲ್ಪ ಗಟ್ಟಿಯಾಗೇ ಇರಬೇಕಲ್ವ. ಇನ್ನು ಕಸ್ಟರ್ಡ್ ಪೌಡರ್ ಹಾಕ್ಕೊಂಡು ಕಣ್ಣು ಅಳತೆಲ್ಲ ನಾನು ಜಾಸ್ತಿ ಮಾಡ್ಕೊಳ್ಳೋದು, ಅದೆಲ್ಲ ಅಳತೆ ಗಿಳತೆ ಎಲ್ಲ ಮಾಡ್ಕೊಂಡು ಕೂತ್ಕೊಳ್ಳಲ್ಲ, ಕಣ್ಣು ಅಳತೆಲ್ಲೇ ಮಾಡ್ಕೋತೀನಿ, ಅದು ಪರ್ಫೆಕ್ಟಾಗೇ ಬಂದಿರುತ್ತೆ. ಇನ್ನು ಈ ಥರ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದು ಗಂಟು ಗಂಟೆಲ್ಲ ಇರುತ್ತಲ್ಲ, ಆ ಗಂಟೆಲ್ಲ ಹೊಡ್ಕೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು, ಹಾಲು ಕೂಡ ಅಷ್ಟೇ, ನಾನಿಲ್ಲಿ ಶುಗರ್ ಆಗಲಿ ಬೆಲ್ಲ ಆಗಲಿ ಏನನ್ನು ಕೂಡ ಬಳಸ್ತಾ ಇಲ್ಲ. ಹಣ್ಣಲ್ಲೇ ಸ್ವೀಟಿನ ಅಂಶ ಇರುತ್ತಲ್ವ, ಸೊ ಅದೇ ಸಾಕು. ಇನ್ನು ಹಾಲಲ್ಲೂ ಕೂಡ ಸಿಹಿ ಅಂಶ ಅನ್ನೋದು ಇದ್ದೇ ಇರುತ್ತೆ.
ಅದಕ್ಕೋಸ್ಕರ ಜಾಸ್ತಿ ಮನುಷ್ಯ ನಾವು ಎಲ್ಲಿ ಏಂತ್ರ ಹಿಂದೆನೂ ಓಡಲಿಲ್ಲ ಅಂದರೆ ಪರವಾಗಿಲ್ಲ, ಬಟ್ ಆರೋಗ್ಯದಿಂದ ಓಡಲೇಬೇಕು ಅಲ್ವಾ? ಅದೇ ಮೋಸ್ಟ್ ಇಂಪಾರ್ಟೆಂಟು. ಇನ್ನು ನೋಡಿ, ಅದನ್ನು ಕೂಡ ಅಂದರೆ <laughs> ಅದನ್ನು ಕೂಡ ಮಾತಾಡಿಸ್ಕೊಂಡು ಇವಾಗ ಇದನ್ನು ಕೂಡ ಮಾತಾಡ್ಸೋಣ ಅಂತ ಅಂದರೆ, ಇದು ಕುರ್ಮಾ ಮಾಡ್ತಾಯಿದ್ದೀವಲ್ಲ, ಪನ್ನೀರ್ ಮಸಾಲ ಮಾಡ್ತಾಯಿದ್ದೀವಲ್ಲ, ಸೊ ಅದು ಕೂಡ ಚೆನ್ನಾಗಿ ಬೆಂದಿತ್ತು. ಅದು ಮಸಾಲೆ ಎಲ್ಲ ಹಸಿ ಸ್ಮೆಲ್ಲೆಲ್ಲ ಹೋಗಿ ಚೆನ್ನಾಗಿ ಕುದಿಬೇಕಲ್ಲ, ಇನ್ನು ಬಟಾಣಿ ಎಲ್ಲ ಹಾಕಿದ್ದೀವಲ್ಲ, ಅದೆಲ್ಲ ಹಸಿ ಸ್ಮೆಲ್ಲೆಲ್ಲ ಹೋಗಿ ಚೆನ್ನಾಗಿ ಈ ಥರ ಬಬಲ್ಸ್ ಬರೋವರೆಗೂ ಚೆನ್ನಾಗಿ ಕುದೀತಾ ಇದೆ. ಇನ್ನು ಹಾಗೆ ಹಾಲು ಕೂಡ ಎತ್ತಿ ಸೈಡಲ್ಲಿ ಇಟ್ಕೊಂಡೆ. ಸೈಡಲ್ಲಿ ಇಟ್ಕೊಂಡು ಆದಮೇಲೆ ತವಾ ಕೂಡ ಇಟ್ಕೊಂಡೆ. ಇದು ಈ ತವಾದಲ್ಲಂತೂ ನಾನು ಪ್ರತಿಯೊಂದು ಮಾಡೋದು ಇದರಲ್ಲೇ. ಅಂದರೆ ದೋಸೆ ಆಗಲಿ, ಇಡ್ಲಿ ಆಗಲಿ, ಅಲ್ಲ ಸಾರಿ, ಚಪಾತಿ ಆಗಲಿ, ರೊಟ್ಟಿ ಆಗಲಿ, ಎಲ್ಲದರಲ್ಲೂ ಒಂದೇ ತವದಲ್ಲೇ ನಾನು ಮಾಡೋದು. ಇನ್ನು ಇದಕ್ಕೆ ಮಸಾಲೆಗೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಕೊಂಡೆ. ಇನ್ನು ನಾನು ಆವಾಗಲೇ ಹೇಳಿದ್ನಲ್ಲ, ಪನ್ನೀರನ್ನ ಮನೇಲೇ ಮಾಡ್ಕೊಂಡಿದ್ದೆ ಅಂತ. ನೋಡಿ, ಎಷ್ಟು 1 ಲೀಟ್ರಲ್ಲಿ ಎಷ್ಟು ಪನ್ನೀರ್ ಮಾಡ್ಕೋಬೋದಲ್ವ? ನಾವು ಸುಮ್ಮನೆ ಕೆಲಸ ಇಲ್ದೇ ಹೋಗಿ ಕಾಸು ಕೊಟ್ಕೊಂಡು ಅರ್ಧ ಕೆಜಿಗೆ 250 ರೂಪಾಯಿ ಕೊಡ್ತೀವಿ, ಕೆಲಸ ಇಲ್ಲ. ಅದನ್ನೇ ಏನಾದರೂ ಒಂದು ಹಣ್ಣು ತೊಗೊಂಡು ಏನಾದರೂ ತಿಂದರೆ ಎಷ್ಟು ಯೂಸ್ ಆಗುತ್ತಲ್ವ? ಇನ್ನು ನಾನು ಸ್ವಲ್ಪ ಮಿಲ್ಕ್ನ ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ಫ್ರೆಶ್ ಕ್ರೀಮ್ ಏನಲ್ಲ, ಮಿಲ್ಕ್ನ ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ಒಂದು ಸ್ವಲ್ಪ ಕಲ್ಲರಾಗೂ ಬರುತ್ತೆ, ಚೆನ್ನಾಗಿ ಬರುತ್ತೆ, ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತ ಹೇಳಿಬಿಟ್ಟು ಇನ್ನು ಅದನ್ನು ಕೂಡ ಸೈಡಲ್ಲಿ ಎತ್ತಿಟ್ಟೆ. <laughs> ಈ ಥರನೇ ಇರುತ್ತೆ ಮಾರ್ನಿಂಗ್ ಮಾರ್ನಿಂಗ್. ಅದರಲ್ಲೂ ಸ್ವಲ್ಪ ಹುಷಾರಿರಲಿಲ್ವಲ್ಲ, ಸೊ ಹಾಗಾಗಿ ಕಣ್ಣಿಗೆ ಬೇರೆ ಡ್ರಾಪ್ಸ್ ಕೊಟ್ಟಿದ್ದಾರೆ, ಎದ್ದಿದ ತಕ್ಷಣವೇ 3 ಟೈಮ್ಸ್ ಹಾಕ್ಕೊಳ್ಳೇಬೇಕು ಅಂತ ಹೇಳಿ. ಹಾಗೆ ದೋಸೆ ಹಿಟ್ಟು ಕೂಡ ಸ್ವಲ್ಪ ಇತ್ತು, ಹಾಗೆ ದೋಸೆನೂ ಕೂಡ ಹಾಕೋತಾ ಇದ್ದೆ. ಇನ್ನು ಅದು ಕೂಡ ಆಲ್ಮೋಸ್ಟ್ ಆಗಿತ್ತು, ಒಂದು 3/4% ಎಲ್ಲ ಆಗೋಗಿತ್ತು. ದೋಸೆ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಅಂದರೆ ನಾನು ಇಡ್ಲಿಗೆ ಆಡಿಸೋದ್ರಲ್ಲೇ ದೋಸೆನೂ ಮಾಡ್ಕೊಬಿಡ್ತೀನಿ, ಪಡ್ಡುನೂ ಆಗುತ್ತೆ, ಇಡ್ಲಿಗೂ ಆಗುತ್ತೆ, ವೆರೈಟಿ ಆಫ್ ಡಿಶ್ ಮಾಡ್ಕೋಬೋದು ಅದರಲ್ಲಿ. ಸೊ ಒಂದು ಸ್ವಲ್ಪ ಹುಷಾರಾಗಿ ಎದ್ದೊಳ್ತೀನಿ, ಆಲ್ಮೋಸ್ಟ್ ಪರವಾಗಿಲ್ಲ, 75% ಎದ್ದಿದ್ದೀನಿ, ಹುಷಾರಾಗಿದ್ದೀನಿ. ಇನ್ನು 25% ಅಂದರೆ ಒಂದು ಸ್ವಲ್ಪ ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ದಾರೆ, ಕಣ್ಣಿಂದು ಅಲ್ವಾ, ಮೋಸ್ಟ್ ಇಂಪಾರ್ಟೆಂಟ್ ಅಲ್ವಾ, ಸೊ ಅದನ್ನೆಲ್ಲ ಫಾಲೋ ಮಾಡಬೇಕು. ಇನ್ನು ಕಸೂರಿ ಮೇಥಿ ಹಾಕೋತಾ ಇದ್ದೀನಿ ಸೈಡಲ್ಲಿ. ಇಲ್ಲೂ ಕೂಡ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೆ, ಅದನ್ನು ಕೂಡ ಲಟ್ಟಿಸ್ಕೊಂಡು ಅದನ್ನು ಕೂಡ ತವಾ ಮೇಲೆ ಬೇಯಿಸ್ಕೊತಾ ಇದ್ದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. 1 ಲೀಟ್ರು ಹಾಲು ತರಕಾರಿಗಳು ಹಾಕ್ಕೊಂಡು ಎಷ್ಟು ಚೆನ್ನಾಗಿ ಮಾಡ್ಕೋಬೋದು. ಇದನ್ನೇ ನಾವು ಹೋಗಿ ರೆಸ್ಟೋರೆಂಟಲ್ಲಿ ತಿನ್ನೋಕೆ ಹೋದರೆ, 4 ಜನ ತಿನ್ನೋಕೆ ಹೋದರೆ 1,000 ರೂಪಾಯಿ, 1,500 ರೂಪಾಯಿ ಪಕ್ಕ ಬಿಲ್ಲಾಗುತ್ತೆ ಅಲ್ವಾ. ಯಾಕೆ ಬೇಕು ಒಂದು 200 ರೂಪಾಯಿ ಖರ್ಚು, 200 ರೂಪಾಯಿನೂ ಆಗಲ್ಲ. 1 ಲೀಟ್ರು ಹಾಲು ಎಷ್ಟಾಗ್ಬಿಡುತ್ತೆ, 60 ರೂಪಾಯಿ. ಆರಾಮಾಗಿ ತೊಗೊಂಬಂದು ಮನೇಲಿ ಖುಷಿ ಖುಷಿಯಾಗಿ ಮಾಡ್ಕೊಂಡು ತಿನ್ಬೋದಲ್ವ. ಇನ್ನು ಅದು ಕೂಡ ಕುಕ್ಕಾಯಿತು, ಅದನ್ನು ಕೂಡ ಆಫ್ ಮಾಡಿದೆ. ಇಲ್ಲಿ ಮಿಲ್ಕ್ ಕೂಡ ತಣ್ಣಗಾಗಿತ್ತು, ಆವಾಗಲೇ ಮಾಡಿ ಇಟ್ಬಿಟ್ಟಿದ್ದೆ ಅಲ್ವಾ.
ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಇನ್ನು ನಾನಿಲ್ಲಿ ಆಪಲ್ ತೊಗೊಂಡಿದ್ದೀನಿ, ಬಾಳೆಹಣ್ಣು ತೊಗೊಂಡಿದ್ದೀನಿ, ಸೀಬೆಹಣ್ಣು ತೊಗೊಂಡಿದ್ದೀನಿ, ಏನು ದಾಳಿಂಬೆ ತೊಗೊಂಡಿದ್ದೀನಿ. ಎಲ್ಲ ಬಿಡಿಸಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅಡುಗೆಗಂತೂ ನಿಜವಾಗ್ಲೂ ಹೇಳ್ತೀನಿ, ನಮ್ಮನೆಯವರಂತೂ ಹೆಲ್ಪ್ ಮಾಡಲ್ಲ, ನಾನು ಒಬ್ಬಳೇ ಮಾಡ್ಕೋಬೇಕು. ಅವ್ರಿಗೆ ಅದು ರೂಢಿನೂ ಇಲ್ಲ, ಅವ್ರು ಮಾಡೋದು ಇಲ್ಲ. ಒಂದಿನ ಮಾಡಿ ತೋರಿಸ್ಬಿಟ್ರೆ ಅದನ್ನೇ ಕೇಳ್ತಾರೆ ಅಂತ ಅವ್ರಿಗೂ ಗೊತ್ತಿರುತ್ತಲ್ವ. ಸೊ ನಾನು ಎಲ್ಲರಿಗೂ ಹೇಳ್ತಾ ಇಲ್ಲ, ನಮ್ಮನೇಲಿರೋರು ಆ ಥರ ಇದ್ದಾರೆ ಅಷ್ಟೆ. ಅವರು ನೋಡ್ತಾರೆ ವೀಡಿಯೋನ, ನೋಡ್ಕೊಂಡು ಕೇಳಿಸ್ಕೊಂಡು ಅವ್ರ ಲೈಫ್ ಸ್ಟೈಲ್ ಕೂಡ ಚೇಂಜ್ ಮಾಡಿಕೊಳ್ಳಿ ಅನ್ನೋದೇ ನನ್ನ ಉದ್ದೇಶ ಅಲ್ವಾ. ನೋಡಿ ಎಷ್ಟು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು. ತುಂಬ ಅಂದರೆ ನಮ್ಮ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಈ ಥರ ಫೈನಲಾಗಿ ಈ ಥರ ನಾನು ಕೂಡ <laughs> ತಿಂಡಿ ತಿಂದೆ. ಇನ್ನು ಕಸ್ಟರ್ಡ್ ಮಿಲ್ಕ್ ಕೂಡ ತೊಗೊಂಡಿದ್ನಲ್ಲ, ಹಾಗಾಗಿ ಒಂದು ಚಪಾತಿ ಅಷ್ಟೇ ನಾನು ತಿಂದಿದ್ದು. ಇನ್ನು ಸಂಜೆ ಆಯಿತು. ಸಂಜೆ ಆದಮೇಲೆ ಮಕ್ಕಳು ಕೂಡ ಟ್ಯೂಷನಿಗೆ ಬಿಟ್ಬಿಟ್ಟು ನಾನು ಕೂಡ ಪಾತ್ರೆ ವಾಶ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡ್ಕೋತಾ ಇದ್ದೆ. ಬರೀ ಇದನ್ನೇ ಹೇಳ್ತಾ ಇದ್ದಾಳೆ, ಏನು ಇದು ನೆಮ್ಮದಿ ಶಾಂತಿ ಅಂತ ಹೇಳಿದ್ಲು, ಅದ್ರ ಬಗ್ಗೆ ಏನೂ ಮಾತಾಡ್ತಾ ಇಲ್ಲ ಅಂತ ಅಂದ್ಕೋಬೇಡಿ ಫ್ರೆಂಡ್ಸ್. ಹೌದು, ಇವಾಗ ಮಾತಾಡೋಣ ಬನ್ನಿ. ಹೌದು, ನಾವು ಅದನ್ನು ಮೇಯ್ನಾಗಿ ಇಟ್ಕೋಬೇಕಲ್ವ. ಏನಂತ ಅಂದರೆ ನಾವು ಮೂರನೇವ್ರ ಬಗ್ಗೆ ಆಗಲಿ, ಇವಾಗ ಒಬ್ಬರು ಫಾರ್ ಎಕ್ಸಾಂಪಲ್ ಒಬ್ಬರು ಕಾರ್ ತೊಗೋತಾರೆ ಅಂದ್ಕೊಳ್ಳಿ, ಅದು ನಮ್ಮ ರಿಲೇಟಿವ್ ಆಗಿರ್ಬೋದು, ಇಲ್ಲ ಪಕ್ಕದ ಮನೆಯವರಾಗಿರ್ಬೋದು, ಯಾರೇ ಆಗಿರ್ಬೋದು, ಅವ್ರಿಗಿದೆ, ಅವ್ರ ಕೆಪಾಸಿಟಿ ಇದೆ, ಅವ್ರು ತೊಗೋತಾರೆ. ಅವ್ರು ಒಳ್ಳೇದು ಮಾಡಿ ತೊಗೊಂಡ್ರೋ ಕೆಟ್ಟದ್ದು ಮಾಡಿ ತೊಗೊಂಡ್ರೋ ಅದು ನಮಗೆ ಬೇಡ ಅಲ್ವಾ. ಇನ್ನು ನಾನು ಈ ಹೂವು ಬಗ್ಗೆ ಹೇಳಲೇಬೇಕು. ಇದು ಅವ್ರಿಗೆ ಹೂವು ಅಂತ ಹೇಳಿ, ಇದು ಮಂಡ್ಯದಲ್ಲಿರೋರಿಗೆ ಹಳ್ಳಿಲಿರೋರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಇದನ್ನು ಯೂಸ್ ಮಾಡೋದು ಹೇಗೆ ಅಂತ ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ಇನ್ನು ಕರಿಬೇವು ಕೂಡ ಒಣಗಾಕಕ್ಕೆ ಇಟ್ಕೊಂಡಿದ್ದೆ, ಇದರಲ್ಲೂ ಒಂದು ರೆಸಿಪಿ ಮಾಡಬೇಕು. ಸೊ ಅದನ್ನು ಕೂಡ ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ಇನ್ನು ಅವರೆಕಾಯಿ ಎಲ್ಲ ಬಿಡಿಸಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಅಂದರೆ ಇದಕ್ಕಿನ ಬೇಳೆ ಮಾಡ್ಕೋಬೇಕಾಗಿತ್ತು, ಅದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಫೈನಲಿ ಈ ಥರ ಎಲ್ಲ ಮನೆಯೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಫ್ರೆಶ್ ಅಪ್ ಆಗಿಬಿಟ್ಟು ದೀಪ ಹಚ್ಚೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೋತಾ ಇದ್ದೆ. ಇನ್ನು ಸಂಜೆ ಧೂಳು ಸಂಜೆಲೆಲ್ಲ ಕಾಮನಾಗಿ ಗೊತ್ತಿರೋ ಥರನೇ ಬಾಗ್ಲಿಗೆ ನೀರು ಹಾಕ್ಬಿಟ್ಟು ಈಚೆಗಡೆ ಲೈಟ್ ಹಾಕಿ, ಅದು ತುಂಬ ಒಳ್ಳೆಯದು. ನೀವು ಕಲೀರಿ, ನಿಮ್ಮ ಮಕ್ಳಿಗೂ ಕಲಿಸಿ, ಓಕೆನಾ? ಒಳ್ಳೆಯದೆಲ್ಲ ನಾವು ಕಲಿಬೇಕಲ್ವ. ಇನ್ನು ನೆಮ್ಮದಿ ಶಾಂತಿ ಅಂತಂದರೆ ಮೂರನೇವ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಬಾರ್ದು. ನಾವು ನಮ್ಮನ್ನು ಮೆಚ್ಚಿಸ್ಕೋಬೇಕೇ ಹೊರತು ಜನನ ಮೆಚ್ಚಿಸೋಕ್ಕಾಗಲ್ಲ ರೀ, ಅಲ್ವಾ? ಅವ್ರು ನಾವು ಹೇಗೆ ಇದ್ದರು, ಕೆಟ್ಟರೂ ಮಾತಾಡ್ತಾರೆ, ಬದುಕಿದ್ರೂ ಮಾತಾಡ್ತಾರೆ. ಅವ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಬಾರ್ದು. ನಾವಾಯಿತು, ನಮ್ಮ ಸಂಸಾರ ಆಯಿತು, ನಮ್ಮ ಮಕ್ಕಳಾಯಿತು ಅಂತ ಇದ್ದರೆ, ಇನ್ನೊಂದು ಸೀಕ್ರೆಟ್ ನಾನು ಹೇಳ್ತೀನಿ, ನಮ್ಮ ಗಂಡ ಹೆಂಡತಿ ಮಧ್ಯೆ ಎಷ್ಟೇ ಸಮಸ್ಯೆ ಇದ್ರೂ ಕೂಡ ನಮ್ಮ ತಂದೆ ತಾಯಿಗೂ ಕೂಡ ನಾವು ಹೇಳಕ್ಕೆ ಹೋಗಬಾರ್ದು ಅಲ್ವಾ? ನಾನು ಪಾಲಿಸೋದು ಇದನ್ನೇ, ನಮ್ಮ ತಂದೆ ತಾಯಿಗೂ ಕೂಡ ನಾವು ಹೇಳಕ್ಕೆ ಹೋಗಬಾರ್ದು. ಯಾಕೆ ಅಂತಂದರೆ ಅವ್ರಿಗೂ ಕೂಡ ಟೆನ್ಷನ್ನು, ಅವ್ರಿಗೂ ಕೂಡ ಇದು, ಮತ್ತು ಅವ್ರೋಗಿ ಇನ್ನೊಬ್ರ ಹತ್ರ ಹೇಳೋದು, ಅವ್ರು ನಮ್ಮ ಬಗ್ಗೆ ಹಾಡ್ಕೊಳ್ಳೋದು, ಅದು ನಮ್ಮನೆಯವ್ರ ಕಿವಿಗೆ ಬೀಳೋದು, ನಮ್ಮ ಅತ್ತೆ ಮಾವನ ಕಿವಿಗೆ ಬೀಳೋದು, ಅದೆಲ್ಲ ಯಾಕೆ ಬೇಕು? ಅದೇ ಮನೆಯಲ್ಲಿ ಜಗಳ ಆಗೋದು, ಅದೆಲ್ಲ ನಮಗೆ ಬೇಡೇ ಬೇಡ ಅಲ್ವಾ? ಅಚ್ಚುಕಟ್ಟಾಗೆ ಕಷ್ಟನೋ ಸುಖನೋ ಗಂಡ ಒಂದು TV ತೊಗೊಂಬಂದು ಇಕ್ಕಿರ್ತಾನೆ ನೋಡಿರಿ ಅದನ್ನು, ಪರವಾಗಿಲ್ಲ. ಅದನ್ನು ಬಿಟ್ಬಿಟ್ಟು ಬೇರೆಯವ್ರ ಮನೆ ವಿಷಯ ಮಾತಾಡೋದು, ಬೇರೆಯವ್ರ ವಿಷಯಕ್ಕೆ ಕಿವಿ ಕೊಡೋದು, ಏ ಅವ್ರು ಹಂಗೆ ಕಣ್ರಿ ಹಿಂಗೆ ಕಣ್ರಿ ಅಂತ ಹೇಳೋದು, ಆಮೇಲೆ ಗಂಡನ ಮೇಲೆ ಕೋಪ ಮಾಡ್ಕೊಳ್ಳೋದು, ಅಯ್ಯೋ ಅವ್ರು ಹಂಗೆ ತೊಗೊಂಡ್ರು, ಅದು ಅವ್ರು ಆ ಒಡವೆ ಮಾಡಿಸ್ಕೊಂಡ್ರು, ಇವ್ರು ಈ ಒಡವೆ ಮಾಡಿಸ್ಕೊಂಡ್ರು, ಅವ್ರು ಅಷ್ಟೊಂದು ಬಟ್ಟೆ ಚೆನ್ನಾಗಿರೋದು ಹಾಕೋತಾರೆ, ನಮ್ಮ ಬಾಳು ಈ ಥರ ಹಾಗೆ ಹೀಗೆ. ಪಾಪ ದುಡಿಯೋ ಗಂಡಸ್ಗೂ ಕೂಡ ನಾವು ಟೆನ್ಷನ್ ಕೊಡಬಾರ್ದಲ್ವ? ಪಾಪ ಅವ್ರು ಎಷ್ಟು ಕಷ್ಟಪಟ್ಟು ಆ ಟ್ರಾಫಿಕಲ್ಲಿ ಆ ಇದರಲ್ಲಿ ಎಷ್ಟು ಕಷ್ಟಪಡ್ಕೊಂಡು ದುಡ್ಕೊಂಬಂದು ನಮ್ಗೆ ಹಾಕ್ತಾರೆ. ಇಷ್ಟು ನಾವು ನಮ್ಮನ್ನು ಈ ದೇವ್ರು ಇಷ್ಟಾದರೂ ಇಟ್ಟಿದ್ದಾನಲ್ಲ ಅನ್ನೋದ್ರಲ್ಲಿ ನಾವು ಖುಷಿ ಪಡಬೇಕೇ ಹೊರತು ಬೇರೆಯವ್ರನ್ನ ನೋಡ್ಕೊಂಡು ಅಸೂಯೆ ಪಡೋದು, ಹೊಟ್ಟೆ ಉರಿ ಪಟ್ಕೊಳ್ಳೋದು ಮಾಡ್ಕೊಳ್ಳೋಕೆ ಹೋಗಲೇಬಾರ್ದು. ದೇವ್ರ ಕಣ್ಬಿಟ್ರೆ ಎಷ್ಟೊತ್ತದು ಅಲ್ವಾ? ಹೇಳಿ ನೀವೇನೆ, ಎಷ್ಟೊತ್ತದು? ಎಷ್ಟು ಬೇಗ ಕ್ಲಿಕ್ ಆಗ್ಬೋದು, ಎಷ್ಟೆಷ್ಟೋ ಮಾರ್ಗಗಳಿದೆ. ಹಾಂ, ಬೇಡ ಅದೆಲ್ಲ ನಮಗೆ ಶಾರ್ಟ್ಕಟ್ ಎಲ್ಲ ಬೇಡ ಅಲ್ವಾ? ಇನ್ನು ಈ ರೂಮಿಗೆ ನಾನೊಂದು 5 ದಿನ ಮಲ್ಕೊಂಡಿದ್ದೆ ಹುಷಾರಿಲ್ದೇ. ಆ ಬಟ್ಟೆ ತೊಗೊಳಕ್ಕೆ ಹೋಗ್ಬಿಟ್ಟು ಯಾವ ಥರ ಕಿತ್ತಾಕಿದ್ದಾರೆ ನನ್ನ ಮಕ್ಕಳು ನಮ್ಮ ಮನೆಯವರು ಅಂತಂದರೆ ನೋಡಿರಿ ಯಾವ ಥರ ಮಾಡಿಕ್ಕಿದ್ದಾರೆ. ಇದು ಕಬೋರ್ಡ ನಾನು ತೆಗ್ದಿದ ತಕ್ಷಣ ನನಗೆ ಅಯ್ಯಯ್ಯಪ್ಪ ಇದು ನಮ್ಮನೆ ಕಬೋರ್ಡ ಅಂತ ಅನ್ನಿಸ್ಬಿಡ್ತು. ಇನ್ನು ಇದೆಲ್ಲ ಕ್ಲೀನ್ ಮಾಡಿಡಬೇಕು, ನಾಳೆ ವಿಡಿಯೋದಲ್ಲೇ ನಾನು ಕ್ಲೀನ್ ಮಾಡಿಡೋದು ಬಿಡಿ, ಇವಾಗಂತೂ ಆಗಲ್ಲ. ಇನ್ನು ಅದೇ ಮಾತಾಡ್ತಾ ಇದ್ದೆ, ಹಾಗೆ ಕಬೋರ್ಡ್ ಬಂತಲ್ಲ, ರೂಮ್ಗೆ ಬಂದ್ನಲ್ಲ, ಅದಕ್ಕೆ ಆ ಥರ ಹೇಳಿದೆ ಅಷ್ಟೇ. ಯಾಕೆ ಅವ್ರಿಗೂ ಟೆನ್ಷನ್ ಕೊಡಬೇಕು? ಅದೆಲ್ಲ ನಾವು ತಲೆಗೆ, ಹೆಣ್ಮಕ್ಳು ನಾವು ತಲೆಗೆ ಹಾಕ್ಕೊಳ್ಳೋಕ್ಕೆ ಹೋಗಬಾರ್ದು. ನಮ್ಮ ಹಣೆ ಬರದಲ್ಲಿ ಇದ್ದರೆ ನಮ್ಗೆ ಖಂಡಿತ ಸಿಕ್ಕೇ ಸಿಗುತ್ತೆ, ಅದು ಯೂಸ್ ಆಗೇ ಆಗುತ್ತೆ. ಇನ್ನೊಬ್ರ ಬಗ್ಗೆ ಆಗಲಿ ಅವ್ರ ವಿಷಯ ನಮ್ಮ ತಲೆಗೆ ಬರೋದೇ ಬೇಡ. ನಮ್ಮ ತಲೆಯಲ್ಲಿ ಇರಬೇಕಾಗಿರೋದು ನಾವು, ನಮ್ಮ ಫ್ಯಾಮಿಲಿ, ನಮ್ಮ ಮಕ್ಕಳು, ಮೇಯ್ನ್ ಇಂಪಾರ್ಟೆಂಟ್ ನಮ್ಮ ಮನೆಯವರು ಅಷ್ಟೆ ಅಲ್ವಾ? ನಾವಿಷ್ಟು ಜನ ನಾವು ಚೆನ್ನಾಗಿದ್ದರೆ ಇಷ್ಟು ಖುಷಿ ಖುಷಿಯಾಗಿ ಎದ್ದಿದ ತಕ್ಷಣ ದೀಪ ಹಚ್ಕೊಂಡು ಸ್ನಾನ ಮಾಡಿಕೊಂಡು ನಗ್ನಗ್ತಾ ಗಂಡನ ಕಳಿಸ್ಕೊಟ್ರೆ ಅವ್ರಿಗೂ ಮನ್ಸಿಗೆ ತೃಪ್ತಿ ಇರುತ್ತೆ. ಇನ್ನು ಅವ್ರ ಮನೆಗೆ ಬಂದಿದ ತಕ್ಷಣ ಮನೆ ಕ್ಲೀನಾಗಿ ಇಟ್ಕೊಂಡು ಅವ್ರನ್ನೂ ಚೆನ್ನಾಗಿ ಮಾತಾಡಿಸ್ಕೊಂಡು, ರೀ ಕಾಫಿ ಕುಡಿತೀರಾ, ನೀರು ಕುಡಿತೀರಾ, ಏನು ಮಾಡಲಿ ಅಡುಗೆನ ಅಂತ ಕೇಳಿಕೊಂಡು, ಮಕ್ಳಿಗೂ ಅಷ್ಟೇ ಆ್ಯಕ್ಟಿವಾಗಿ ಇಟ್ಕೊಂಡು ಎಷ್ಟು ನೆಮ್ಮದಿಯಿಂದ ಇರಬೇಕು. ಬಟ್ ಆದರೆ ಈ ಬ್ಯುಸಿ ಲೈಫಲ್ಲಿ, ಈ ದುಡಿಮೆ ಅನ್ನೋ ಲೈಫಲ್ಲೇ ಹೋಗ್ಬಿಡ್ತಾರೆ. ಏ ನಾನು ಕಷ್ಟಪಡ್ತೀನಿ, ನಾನು ಹೊರಗಡೆ ದುಡಿತೀನಿ, ಹಾಗೆ ಹೀಗೆ, ಅದೆಲ್ಲ ಬೇಡ ಅಲ್ವಾ? ಇಲ್ಲಿ ಬರೀ ಹೆಣ್ಮಕ್ಳೇ ಅರ್ಥ ಮಾಡ್ಕೋಬೇಕು ಅಂತನೂ ಇಲ್ಲ, ಮನೆಯಲ್ಲಿ ಇಬ್ಬರೂ ಕೂಡ ಕೆಲ್ಸಕ್ಕೆ ಹೋಗ್ಬೇಕಾದಾಗ ಇಬ್ಬರು ಕೂಡ ಅರ್ಥ ಮಾಡಿಕೊಂಡು ಇಬ್ಬರು ಕೂಡ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಲೇಬೇಕಲ್ವ. ಇವಾಗ ನಾನು ಅಷ್ಟೇ, ಇಬ್ಬರು ದುಡಿತಾ ಇದ್ವಿ, ಮಕ್ಳಿಗೋಸ್ಕರ ನಾನು ಮನೇಲಿದ್ದೀನಿ, ನಮ್ಮ ಮನೆಯವ್ರು ದುಡಿಯೋಕೆ ಹೋಗ್ತಾ ಇದ್ದಾರೆ. ಸೊ ನಾವು ಅವ್ರನ್ನ ಹೇಗೆ ಇಟ್ಕೋಬೇಕು, ಹೇಗೆ ಮಕ್ಳ ಬಗ್ಗೆ ಆಗಲಿ ಮನೆಯವ್ರ ಬಗ್ಗೆ ಆಗಲಿ ಅದನ್ನು ನಾವು ಹುಡುಕ್ಬೇಕು. ಅಂದರೆ ನಾವೆಲ್ಲನೂ ಸರ್ಚ್ ಮಾಡ್ತೀವಿ, ಎಲ್ಲ ಕೆಟ್ಟ ಆಲೋಚನೆಗಳನ್ನು ಮಾಡ್ತೀವಿ, ಬಟ್ ಒಳ್ಳೆಯದನ್ನು ನಾವು ಬೇಗ ತಗೊಳ್ಳಲ್ಲ, ಅದನ್ನು ನಾವು ತಗೋಬೇಕು. ನಮ್ಮಲ್ಲಿ ಪಾಸಿಟಿವ್ ಅನ್ನೋದು ಬರಬೇಕೇ ಹೊರತು ನೆಗೆಟಿವ್ ಅನ್ನೋದನ್ನು ಮೊದಲು ನಾವು ಡಿಲೀಟ್ ಮಾಡಬೇಕು. ಆವಾಗಲೇ ಅದು ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದು ಆಟೋಮೆಟಿಕ್ಕಾಗಿರುತ್ತೆ. ಗಂಡ ಇವಾಗ ಒಂದು ಮನೆ ಖರ್ಚಿಗೆ ಅದಕ್ಕೆ ಇದಕ್ಕೆ ಅಂತ ಒಂದು 5,000 ರೂಪಾಯಿ ಕೊಡ್ತಾರೆ ಅಂತ ಅಂದ್ಕೊಳ್ಳಿ. ಆ 5,000 ರೂಪಾಯಲ್ಲಿ ನಾವು ಹೆಣ್ಮಕ್ಳಾದವರು ಮ್ಯಾಕ್ಸಿಮಮ್ ಒಂದು 2,000 1,500 ರೂಪಾಯಿನೂ ನಾವು ಉಳ್ಸೋಕ್ಕೆ ನಾವು ಟ್ರೈ ಮಾಡಲೇಬೇಕು. ಯಾಕಾಗಲ್ಲ, ಹೆಣ್ಮಕ್ಳು ಮನ್ಸು ಪಟ್ಟರೆ ಎಲ್ಲ ಆಗುತ್ತೆ. ಹಂಗಂತ ಅಂದ್ಬಿಟ್ಟು ನೀನು ಹೊಟ್ಟೆಗೆ ತಿನ್ನಬೇಡ, ಅದಕ್ಕೆ ತೊಗೋಬೇಡ, ಇದಕ್ಕೆ ತೊಗೋಬೇಡ ಅಂತಲ್ಲ. ನಾವು ಮಾಡೋದ್ರಲ್ಲೇ ಕಂಟ್ರೋಲಾಗಿ ಮಾಡಬೇಕು. ನಮ್ಮ ಹೆಣ್ಮಕ್ಳು ಮನ್ಸಿಗೆ ಗೊತ್ತಿದೆ ಅಲ್ವಾ? ನಾನು ಒಂದು ಹೆಣ್ಣಾಗಿರೋದ್ರಿಂದ ನಾವು ಇವಾಗ ಒಂದು ಅಂಗಡಿಗೆ ಹೋದರೆ ಒಂದು ತೊಗೊಳಕ್ಕೆ ಹೋಗ್ತೀವಿ, ಅಲ್ಲಿ ಒಂದು 100 ರೂಪಾಯಿ ಐಟಮ್ ತೊಗೊಳಕ್ಕೆ ಹೋದರೆ ನಾವು 500 ರೂಪಾಯಿ ಐಟಮ್ ತೊಗೋತೀವಿ. ಈ ಅನ್ನೆಸೆಸರಿ ಬೇಡ ಅಂತ ನಾನು ಹೇಳ್ತಾ ಇರೋದು ಅಷ್ಟೇ. ಮ್ಯಾಕ್ಸಿಮಮ್ ಉಳಿಸ್ಲೇಬೋದು ನಾವು. ಕಂಪಲ್ಸರಿ ತಿಂಗಳಿಗೆ ಮನೆಯವರು ಈ ಬಾಡಿಗೆ ಗಿಡಿಗೆ ಅದೆಲ್ಲ ಟಾರ್ಗೆಟೆಲ್ಲ ಬಿಟ್ಟು ರೇಷನ್ಗೆ ಹಾಲಿಗೆ ಅಂತ ಕೊಟ್ಟೇ ಕೊಡ್ತಾರಲ್ವ, ಅದರಲ್ಲಿ ನಾವು ಕಂಪಲ್ಸರಿ ಇಷ್ಟು ಅಂತ ನಾವು ಮ್ಯಾಕ್ಸಿಮಮ್ ಲೆಕ್ಕಾಚಾರ ಹಾಕ್ಕೊಂಡು ನಾವು ಉಳ್ಸೋಕ್ಕೆ ಟ್ರೈ ಮಾಡಲೇಬೇಕು. ಎಮರ್ಜೆನ್ಸಿ ಅಂತ ಹೇಳೋದು ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಸಮಯ ಅನ್ನೋದು ಎಲ್ಲರ ಮನೇಲೂ ಒಂದೇ ಥರ ಇರಲ್ಲ. ನಾವು ಅದನ್ನು ಅನುಸರಿಸ್ಬೇಕು, ಇದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು. ಅದು ಬಿಟ್ಬಿಟ್ಟು ನಾವು ಅವ್ರು ಹಾಗಿದ್ದಾರೆ, ನಾವು ಹೀಗಿದ್ದೀವಿ, ನಾವು ಬದುಕ್ತಾ ಇಲ್ಲ, ಅವರೆಷ್ಟು ಬೇಗ ಕ್ಲಿಕ್ ಆಗಿಬಿಟ್ರು, ಅಯ್ಯೋ ನಾವು 10 ವರ್ಷದಿಂದನೂ ದುಡಿತಾ ಇದ್ದೀವಿ, ಅದೆಲ್ಲ ಬೇಡ ರೀ. ಅವ್ರ ಹಣೆ ಬರ ಇತ್ತು, ಅವ್ರು ಆಯಿತು. ನಾವು ಆರಾಮಾಗಿ ನೆಮ್ಮದಿಯಿಂದ ಇರೋಣ. ಆ ಟೆನ್ಷನ್ ತೊಗೊಂಡು ಆ BP ಬರ್ಸ್ಕೊಂಡು ಅದೆಲ್ಲ ಯಾಕೆ ಬೇಕು ಹಿಂಸೆ ಅಲ್ವಾ? ಆರಾಮಾಗಿ ಸುಖ ಸುಖ ನಗ್ನಗ್ತಾ ಇರೋಣ, ಸುಖವಾಗಿ ಬಾಳ್ವೆ ಮಾಡೋಣ. ದೇವ್ರು ಮನುಷ್ಯ ಅನ್ನೋದು ಒಂದು ಜನ್ಮನ ಕೊಟ್ಟಿದ್ದಾನೆ, ಇದ್ರಲ್ಲಿ ನಾವು ಸಾರ್ಥಕತೆನ ಹುಡ್ಕೋಬೇಕಲ್ವ? ಹಾಂ, ಅದು ಬಿಟ್ಬಿಟ್ಟು ನಾವು ಸುಮ್ಮನೆ ಟೆನ್ಷನ್ನು, ನರ್ವಸ್ಸು, ಅದು ಇದು ಹೀಗೆ ಹಾಗೆ ಅಂತ ಹತ್ತಾರು ಯೋಚನೆ ಮಾಡೋದಕ್ಕಿಂತ ನೆಮ್ಮದಿಯಾಗಿ ಸಂಸಾರ ಅಂತ ಅಂತ ಬಂದರೆ ಅಲ್ಲಿ ಪಾಸಿಟಿವ್ ಅನ್ನೋದು ಇರಬೇಕು, ನೆಗೆಟಿವ್ ಥಾಟ್ ಅನ್ನೋದು ಇರಬಾರ್ದು ಅಲ್ವಾ? ನಾವು ಹೇಗಿರ್ತೀವೋ ಮನೇಲಿರೋರು ಕೂಡ ಹಾಗೆ ಇರ್ತಾರೆ. ನಮ್ಮ ಹೆಣ್ಮಕ್ಳು ಕೈಯಲ್ಲೇ ರೀ, 99% ನಮ್ಮ ಹೆಣ್ಮಕ್ಳು ಕೈಯಲ್ಲೇ ಇರೋದು. ನಾವು ಹೇಗಿರ್ತೀವೋ ಮನೆಯವರು ಕೂಡ ಹಾಗೆ ಇರ್ತಾರೆ ಅಲ್ವಾ? ನಾವು ಅರ್ಥ ಮಾಡಿಸ್ಬೇಕು.
ಅವರು ಕೂಡ ಅರ್ಥ ಮಾಡ್ಕೋತಾರೆ. ಅವ್ರು ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ ಹೇಳಿ? ಸೊ ಎಲ್ಲ ನಮ್ಮ ಕೈಯಲ್ಲೇ ಇದೆ. ನಾವು ಅವ್ರ ತಲೆಗೆ ಹುಳ ಬಿಡದೇ ಇದ್ದರೆ, <laughs> ಅಂದರೆ ಈ ನೆಗೆಟಿವ್ ಥಾಟ್ಸ್ ಅನ್ನೋದನ್ನ ನಾವು ಅವ್ರಿಗೆ ತುಂಬಬಾರ್ದು ಅಷ್ಟೇ. ಅಂದರೆ ಅವ್ರು ನಮ್ಮನ್ನು ನೋಡಿದ ತಕ್ಷಣ, ಹೇ ನನ್ನ ಹೆಂಡ್ತಿ ಸೂಪರಪ್ಪ, ನನ್ನ ಹೆಂಡ್ತಿ ಯಾರಿಗೂ ಕಡಿಮೆ ಇಲ್ಲ ಅನ್ನೋ ಥರನೇ ನಾವು ಇರಬೇಕು. ನಮ್ಮನೇಲಿ ಗಂಜಿನೋ ಏನು ತಿಂತೀವೋ ಏನು ಉಣ್ತೀವೋ ಅದು ನಾಲ್ಕು ಗೋಡೆ ಒಳಗಡೆ ಇರುತ್ತೆ ಅಲ್ವಾ? ಸೊ ನಾವು ಯಾರಿಗೂ ಅದನ್ನು ಹೇಳ್ಕೊಡೋಕ್ಕೂ ಹೋಗಬಾರ್ದು. ನಮ್ಮ ಲೈಫ್ ಅದು ಅಲ್ವಾ? ನಾವು ಏನು ತಿಂತೀವೋ ಏನು ಉಣ್ತೀವೋ ಅದು ಬಿಟ್ಬಿಟ್ಟು ಪಕ್ಕದ ಮನೆ ಬಿರಿಯಾನಿ ತಿಂತಾರೆ ಅಂತ ಅಂದ್ಬಿಟ್ಟು ನಾವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರೆ ನಮ್ಗೆ ಆಮೇಲೆ ಗಂಜಿ ಕುಡಿಯೋಕ್ಕೂ ಇರಲ್ಲ, ಆ ಥರ ಪರಿಸ್ಥಿತಿ ಆಗಿಬಿಡುತ್ತೆ. ಅದೆಲ್ಲ ಯಾಕೆ ಬೇಕು ಹೇಳಿ ತಲೆನೋವು? ಇರೋದ್ರಲ್ಲೇ ತೃಪ್ತಿಯಾಗಿ, ಸಂತೋಷವಾಗಿ, ನೆಮ್ಮದಿಯಿಂದ ಎಲ್ಲರೂ ಆನಂದವಾಗಿ. ಇವಾಗಂತೂ ಕೂಡು ಕುಟುಂಬ ನೋಡೋದೇ ಅಪರೂಪ ಆಗಿಬಿಟ್ಟಿದೆ ಅಲ್ವಾ? <laughs> ಎಷ್ಟು ಟೆಕ್ನಾಲಜಿ ಅಂತ ಅಂದರೆ ಅತ್ತೆ ಮಾವ ಇರೋರ ಮನೆಗೆ ಎಣ್ಣೆ ಕೊಡಲ್ಲ ಅಂತ ಹೇಳ್ತಾರೆ. ಅಯ್ಯೋ ಕರ್ಮ, ಇದು ಯಾವ ಹಣೆ ಬರ ಬಂತು ಅಲ್ವಾ? ಇನ್ನು ಮುಂದಿನ ವೀಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ತಿಳಿಸ್ಕೊಡ್ತೀನಿ, ಓಕೆನಾ? ಇವತ್ತಿನ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಏನೇ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? Thank you for watching friends. See you tomorrow.